ಹೇಮಾವತಿ ಲಿಂಕ್ ಕೆನಾಲ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ನಾವೇನು ಅವರ ಹಕ್ಕನ್ನ ಕಿತ್ತುಕೊಳ್ತಿಲ್ಲ ಅಂತ ಬಾಲಕೃಷ್ಣ ಹೇಳ್ತಿದ್ದಾರೆ. ನಮ್ಮ ನೀರಿನ ಹಕ್ಕು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಹೇಳ್ತಿರೋದು. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಇದೆಲ್ಲ ಬಿಜೆಪಿಯ ರಾಜಕೀಯ ಎಂದು ಬಾಲಕೃಷ್ಣ ಆರೋಪ ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರು ರಾಜಕೀಯವಾಗಿ ಇವ್ರು ಮಾಡ್ತಾ ಇರೋದು. ಸಿಎಂ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಮಂಜೂರಾಗಿತ್ತು ಅಂತ ಹೇಳ್ತಿರೋದು. ಈಗ
ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ. ಏನಾದ್ರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಮತ್ತೆ ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತ ಹೇಳಿ ರಾಮನಗರ ಜಿಲ್ಲೆಗೆ ತಗೊಂಡೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನ ಮಾತ್ರ point six T M C ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ. ಅದನ್ನ ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನೆಲ್ ಮುಖಾಂತರ ಬಂದ್ರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ ಲಿಂಕ್ ಕೆನಾಲ್ ಅನ್ನ ಹಿಂದೆನೂ ಮಂಜೂರು ಮಾಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು. ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು ಮಾಡ ಡಿ ಕೆ ಸುರೇಶ್ ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದ್ಮೇಲೆ ಬಿಜೆಪಿ ಅವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಸುರೇಶ್ ಅವರು ಮತ್ತೆ ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ಮಾಡಬೇಕು, ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನು ಮಾಡಿಸ್ತಾ ಇದ್ದೀವಿ. ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್.
ಈಗ ಬಾಲಕೃಷ್ಣ ಹೇಳ್ತಿರೋದನ್ನ ನೀವು ಗಮನಿಸಿದ್ರಿ ಅಂತ ಕಾಣುತ್ತೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳ್ತಾರೆ ಅವರು, ಆಮೇಲೆ ಮತ್ತೆ ನಾವೇನವ್ರ ಹಕ್ಕು ಕಿತ್ಕೊಳ್ತಲ್ಲ ಅಂತಾರೆ. ಇದೇನ್ ಅರ್ಥ ಇದು? ನಮ್ಮ ನೀರಿನ ಹಕ್ಕನ್ನು ನಾವು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ. ಈಗ ಮಾಗಡಿಗೆ ನೀರು ಬಿಡೋದಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ರಾಮನಗರಕ್ಕಲ್ಲ, ರಾಮನಗರ ಅನ್ನೋದು ಅಪಪ್ರಚಾರ ಅಂತ ಹೇಳ್ತಿದ್ದಾರೆ. ಇದು ರಾಜಕೀಯ, ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಅಂತ ಬಾಲಕೃಷ್ಣ ಆರೋಪ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರಾಗಿತ್ತು, ರಾಜಕೀಯವಾಗಿ ಈಗ ವಿರೋಧ ಮಾಡ್ತಾ ಇದ್ದಾರೆ. ಇದು ಬಾಲಕೃಷ್ಣ ಅವರ ಆರೋಪ. ಓಕೆ, ಅಲ್ಲಿ ಯಾರು ಕೂಡ ಹೇಮಾವತಿ ಲಿಂಕ್ ಕೆನಾಲ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ನಾವೇನು ಅವರ ಹಕ್ಕನ್ನ ಕಿತ್ತುಕೊಳ್ತಿಲ್ಲ ಅಂತ ಬಾಲಕೃಷ್ಣ ಹೇಳ್ತಿದ್ದಾರೆ. ನಮ್ಮ ನೀರಿನ ಹಕ್ಕು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಹೇಳ್ತಿರೋದು. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಇದೆಲ್ಲ ಬಿಜೆಪಿಯ ರಾಜಕೀಯ ಎಂದು ಬಾಲಕೃಷ್ಣ ಆರೋಪ ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರು ರಾಜಕೀಯವಾಗಿ ಇವರು ಮಾಡ್ತಾ ಇರೋದು. ಸಿಎಂ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಮಂಜೂರಾಗಿತ್ತು ಅಂತ ಹೇಳ್ತಿರೋದು. ಈಗ
ಏನ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ. ಏನಾದ್ರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಮತ್ತೆ ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತ ಹೇಳಿ ರಾಮನಗರ ಜಿಲ್ಲೆಗೆ ತಗೊಂಡೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನ ಮಾತ್ರ point six T M C ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ. ಅದನ್ನ ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನೆಲ್ ಮುಖಾಂತರ ಬಂದ್ರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ ಲಿಂಕ್ ಕೆನಾಲ್ ಅನ್ನ ಹಿಂದೆನೂ ಮಂಜೂರು ಮಾಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು. ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು ಮಾಡ ಡಿ ಕೆ ಸುರೇಶ್ ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದ್ಮೇಲೆ ಬಿಜೆಪಿ ಅವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಸುರೇಶ್ ಅವರು ಮತ್ತೆ ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ಮಾಡಬೇಕು, ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನು ಮಾಡಿಸ್ತಾ ಇದ್ದೀವಿ.
ಬಿಜೆಪಿ ಶಾಸಕ
ಏನ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್.
ಈಗ ಬಾಲಕೃಷ್ಣ ಹೇಳ್ತಿರೋದನ್ನ ನೀವು ಗಮನಿಸಿದ್ರಿ ಅಂತ ಕಾಣುತ್ತೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳ್ತಾರ ಅವರು, ಆಮೇಲೆ ಮತ್ತೆ ನಾವೇನವ್ರ ಹಕ್ಕು ಕಿತ್ಕೊಳ್ತಾ ಇಲ್ಲ ಅಂತಾರೆ. ಇದೇನ್ ಅರ್ಥ ಇದು? ನಮ್ಮ ನೀರಿನ ಹಕ್ಕನ್ನು ನಾವು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ. ಈಗ ಮಾಗಡಿಗೆ ನೀರು ಬಿಡೋದಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ರಾಮನಗರಕ್ಕಲ್ಲ, ರಾಮನಗರ ಅನ್ನೋದು ಅಪಪ್ರಚಾರ ಅಂತ ಹೇಳ್ತಿದ್ದಾರೆ. ಇದು ರಾಜಕೀಯ, ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಅಂತ ಬಾಲಕೃಷ್ಣ ಆರೋಪ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರಾಗಿತ್ತು, ರಾಜಕೀಯವಾಗಿ ಈಗ ವಿರೋಧ ಮಾಡ್ತಾ ಇದ್ದಾರೆ. ಇದು ಬಾಲಕೃಷ್ಣ ಅವರ ಆರೋಪ. ಓಕೆ, ಅಲ್ಲಿ ಯಾರು ಕೂಡ ಹೇಮಾವತಿ ಲಿಂಕ್ ಕೆನಾಲ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ನಾವೇನು ಅವರ ಹಕ್ಕನ್ನ ಕಿತ್ತುಕೊಳ್ತಿಲ್ಲ ಅಂತ ಬಾಲಕೃಷ್ಣ ಹೇಳ್ತಿದ್ದಾರೆ. ನಮ್ಮ ನೀರಿನ ಹಕ್ಕು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಹೇಳ್ತಿರೋದು. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಇದೆಲ್ಲ ಬಿಜೆಪಿಯ ರಾಜಕೀಯ ಎಂದು ಬಾಲಕೃಷ್ಣ ಆರೋಪ ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರು ರಾಜಕೀಯವಾಗಿ ಇವ್ರು ಮಾಡ್ತಾ ಇರೋದು. ಸಿಎಂ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಮಂಜೂರಾಗಿತ್ತು ಅಂತ ಹೇಳ್ತಿರೋದು. ಈಗ
ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ. ಏನಾದ್ರೂ ಮಾಡಿ ಲಿಂಕ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಮತ್ತೆ ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತ ಹೇಳಿ ರಾಮನಗರ ಜಿಲ್ಲೆಗೆ ತಗೊಂಡೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತಗೊಂಡೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನ ಮಾತ್ರ point six T M C ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ. ಅದನ್ನ ಮಾತ್ರ ತರಲಿಕ್ಕೆ ಅದು ಇವಾಗ ನಾವು ಚಾನೆಲ್ ಮುಖಾಂತರ ಬಂದ್ರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ ಲಿಂಕ್ ಕೆನಾಲ್ ಅನ್ನ ಹಿಂದೆನೂ ಮಂಜೂರು ಮಾಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು. ಅವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು ಮಾಡ ಡಿ ಕೆ ಸುರೇಶ್ ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದ್ಮೇಲೆ ಬಿಜೆಪಿ ಅವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ಮಂಜೂರಾತಿಯನ್ನು ಕೊಡಿಸಿ ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಸುರೇಶ್ ಅವರು ಮತ್ತೆ ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನ ಮಾಡಬೇಕು, ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನು ಮಾಡಿಸ್ತಾ ಇದ್ದೀವಿ. ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ ಡಿ ಕೆ ಶಿವಕುಮಾರ್.
ಈಗ ಬಾಲಕೃಷ್ಣ ಹೇಳ್ತಿರೋದನ್ನ ನೀವು ಗಮನಿಸಿದ್ರಿ ಅಂತ ಕಾಣುತ್ತೆ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೇಳ್ತಾರೆ ಅವರು, ಆಮೇಲೆ ಮತ್ ನಾವೇನ್ ಅವ್ರ ಹಕ್ಕು ಕಿತ್ಕೊಳ್ತಲ್ಲ ಅಂತಾರೆ. ಇದೇನ್ ಅರ್ಥ ಇದು? ನಮ್ಮ ನೀರಿನ ಹಕ್ಕನ್ನು ನಾವು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ. ಈಗ ಮಾಗಡಿಗೆ ನೀರು ಬಿಡೋದಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ರಾಮನಗರಕ್ಕಲ್ಲ, ರಾಮನಗರ ಅನ್ನೋದು ಅಪಪ್ರಚಾರ ಅಂತ ಹೇಳ್ತಿದ್ದಾರೆ. ಇದು ರಾಜಕೀಯ, ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಸೇರ್ಕೊಂಡು ಈ ತರ ಮಾಡ್ತಾ ಇದ್ದಾರೆ ಅಂತ ಬಾಲಕೃಷ್ಣ ಆರೋಪ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗಲೇ ಕಾಮಗಾರಿ ಮಂಜೂರಾಗಿತ್ತು, ರಾಜಕೀಯವಾಗಿ ಈಗ ವಿರೋಧ ಮಾಡ್ತಾ ಇದ್ದಾರೆ. ಇದು ಬಾಲಕೃಷ್ಣ ಅವರ ಆರೋಪ. ಓಕೆ, ಅಲ್ಲಿ ಯಾರು ಕೂಡ ಹೇಮಾವತಿ ಲಿಂಕ್ ಕೆನಾಲ್ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ನಾವೇನು ಅವರ ಹಕ್ಕನ್ನ ಕಿತ್ತುಕೊಳ್ತಿಲ್ಲ ಅಂತ ಬಾಲಕೃಷ್ಣ ಹೇಳ್ತಿದ್ದಾರೆ. ನಮ್ಮ ನೀರಿನ ಹಕ್ಕು ಕೇಳ್ತಿದ್ದೇವೆ ಅಂತ ಶಾಸಕ ಬಾಲಕೃಷ್ಣ ಹೇಳ್ತಿರೋದು.